ಲೈವಲ್ಲಿ ತೆಗೆದು ತೋರಿಸ್ತೀನಿ ನೋಡಿ ಸರ್. ಇದು ನೋಡಿ, ಇವಾಗ ಮಕ್ಕಳು ಮನೇಲಿ ಓದ್ತಾ ಇರ್ತಾರೆ, ಈ ಥರ ಒಂದು ಚಿಕ್ಕದಾಗಿ ಒಂದು ಚೇರ್ ಕೊಡಿಸ್ಬೋದು. ಇದು ಬಟ್ಟೆಯಲ್ಲೇ ಬಂದ್ಬಿಟ್ಟು ಫೋಮ್ ಮಿಕ್ಸ್ ಆಗಿರುತ್ತೆ, ಆವಾಗ ನಿಮಗೆ ಇನ್ನೂ ಸ್ವಲ್ಪ ಕುಷ್ನಿಂಗ್ ಜಾಸ್ತಿ ಬರುತ್ತೆ. ಬೇಕಾದಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳಿದೆ, ಅಲ್ಲಿ ಹೋಗ್ಬಿಟ್ಟು ಈ ಚೇರ್ ಎಷ್ಟಾಗುತ್ತೆ, ಆ ಚೇರ್ ಎಷ್ಟಾಗುತ್ತೆ, ನಾವು ಕೊಡೋವಂಥ ಸ್ಪೆಸಿಫಿಕೇಷನ್ ಏನೇನಿರುತ್ತೆ ಅದನ್ನು ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನಮ್ಮ ಹತ್ರ ಬಂದು ನೀವು ತೊಗೋಬೋದು. ನಾರಾಯಣ ಹೃದಯಾಲಯ ಕೊಟ್ಟಿದ್ದೀವಿ, ಸೆಂಟ್ ಜಾನ್ಸ್ ಹಾಸ್ಪಿಟ್ಲು ಕೊಟ್ಟಿದ್ದೀವಿ, ಸೆಂಚುರಿ ಕೊಟ್ಟಿದ್ದೀವಿ. ಬೇರೆ ಎಲ್ಲೋ ಒಂದು 100 ಚೇರ್ ತೊಗೊಂಡ್ಬಿಟ್ಟಿರ್ತಾರೆ, ಕ್ವಾಲಿಟಿ ಸರಿ ಇದ್ದಿರಲ್ಲ, ಅವ್ರ ತೊಗೊಂಡ್ಬಿಟ್ಟು ಸರ್ವಿಸ್ ಮಾಡಿಸ್ಬೇಕಾಗಿರುತ್ತೆ, ರಿಪೇರ್ ಸರ್ವಿಸ್ ಬಂದಿಬಿಟ್ಟಿರುತ್ತೆ. ಆ ಚೇರ್ನ ನಾವು ಯಾವತ್ತು ಮುಟ್ತೀವೋ ಆವತ್ತಿಂದ 1 ಇಯರ್ ವಾರಂಟಿ ನಮ್ಮ ಕಡೆಯಿಂದ ಕೊಡ್ತೀವಿ. ಮತ್ತು ಇನ್ನೊಂದು ನೋಡಿ ಸರ್, ಈಗ ಆಲ್ಮೋಸ್ಟು ಲೇಡೀಸ್ ಎಲ್ಲ ಒಂದು ಒಳ್ಳೊಳ್ಳೆ ಕಂಪ್ನಿಗಳು ಓಪನ್ ಮಾಡ್ತಾರೆ, ಅವ್ರಿಗೆಲ್ಲ ಬಂದ್ಬಿಟ್ಟು ಸ್ವಲ್ಪ ಲುಕ್ ಆಗಿರಬೇಕು ಆ ಥರ. ಇದು ಕಮ್ಮಿ ರೇಟ್ ಚೇರು, ನಿಮ್ಗೆ ಫಸ್ಟ್ ಹೇಳಿದ್ನಲ್ಲ, ಇರೋದ್ರಲ್ಲಿ ಒಂದು 3000 ರೂಪಾಯಿ, 2800 ರೂಪಾಯಿ ರೇಂಜಲ್ಲಿ ಬರುವಂಥ ಚೇರ್ ಇದು. ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದು ಸಿಸರೋ ಅಥವಾ ಕತ್ರಿನೋ ಕೂಡ ತಂದ್ಬಿಡಿ. ಬೇಕಾದರೆ ಇಲ್ಲಿರೋಂಥ ಸ್ಯಾಂಪಲ್ ಇರ್ಬೋದು, ನಿಮಗೆ ಕೊಟ್ಟು ಕಳಿಸ್ತಾ ಇರೋಂಥ ಚೇರ್ಸು ಇರ್ಬೋದು, ಅದನ್ನೆಲ್ಲ ಕಟ್ ಮಾಡಿ ನೀವು ನೋಡಿದ್ರು ಕೂಡ ಒಳಗಡೆ ಈ ಮೋಲ್ಡೆಡ್ ಕುಷನ್ನು ರಬ್ಬರ್ ಫೋಮೇ ಇರುತ್ತೆ ಹೊರತು ಬೇರೆ ಯಾವುದು ಬರಲ್ಲ. ಇದೆಲ್ಲ ಬಂದು ಒಳ್ಳೆ ಕ್ವಾಲಿಟಿ ಐಟಮ್ಮು, ಯಾವುದೇ ರೀತಿ ಒಂದು ಒಡೆದೋಗೋದು ಇನ್ನೊಂದು ಏನು ಬರೋದಿಲ್ಲ. ಇಷ್ಟು ಒಳ್ಳೆ ಕ್ವಾಲಿಟಿ ಐಟಮ್ ನಾವು ಕೊಡ್ತೀವಿ ಸರ್. ಇದು ಕಮ್ಮಿ ರೇಟ್ ಚೇರು, ನಿಮ್ಗೆ ಫಸ್ಟ್ ಹೇಳಿದ್ನಲ್ಲ, ಇರೋದ್ರಲ್ಲಿ ಒಂದು 3000 ರೂಪಾಯಿ, 2800 ರೂಪಾಯಿ ರೇಂಜಲ್ಲಿ ಬರುವಂಥ ಚೇರ್ ಇದು. ಅದು ನೋಡಿ, ಅದರಲ್ಲೂ ನಿಮಗೆ ಮೋಲ್ಡೆಡ್ ಕುಷನೇ ಇರುತ್ತೆ. ಬೇಕಾದ್ರೆ ಇದನ್ನು ಬೇಕಾದ್ರೆ ನಾನು ನಿಮಗೆ ನೋಡಿ ಲೈವಲ್ಲಿ ತೆಗೆದು ತೋರಿಸ್ತೀನಿ ನೋಡಿ ಸರ್. ಇದು ನೋಡಿ, ಆ ಸಿಸರ್ ಎಲ್ಲಪ್ಪ, ಒಂದು ನಿಮಿಷ ಕಟ್ ಮಾಡಿ ತೋರಿಸ್ಬಿಡ್ತೀನಿ ತೊಗೊಳ್ಳಿ. ಅದೇನು ಬಟ್ಟೆ ಹೊಡಿಬೋದು, ಮತ್ತೆ ನಾವು ಬಟ್ಟೆ ಹೊಡ್ಕೊಬೋದು ಬಿಡಿ ಸರ್, ನಾವು ಹೊಡ್ಕೊಡ್ತೀವಿ. ಹಾಂ, ಸ್ವಲ್ಪ ಸಿಸರ್ ಕೊಡಿ. ಯಾವುದು ಸರ್, ನಮಗೆ ಕಸ್ಟಮರ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದೀವಿ, ಅವ್ರನ್ನ ನಮ್ಮ ನಂಬಕ್ಕೋಸ್ಕರ. ಅದಕ್ಕೆ ನಾವು ಏನು ಲೋಕಲ್ ಐಟಮ್ ಕೊಡ್ತಾ ಇದ್ದೀವಿ ಅನ್ನೋದು ಯಾರಿಗೂ ಕೂಡ ಬರೋದಿಲ್ಲ. ಇದೆಲ್ಲ ನಾವು ಆಲ್ಮೋಸ್ಟ್ ಈ ಫ್ಯಾಕ್ಟ್ರಿ ಓಪನ್ ಆದಾಗ ನಾವು ಮಾಡಿದ್ದು ಈ ಚೇರು. ಇಲ್ಲಿ ನೋಡಿ ಸರ್, ಅದೇ ಮೋಲ್ಡೆಡ್ ಕುಷನೇ ಇರುತ್ತೆ ನಿಮಗೆ. ಇದು ಥರ್ಮಾಕೋಲು ಅಥವಾ ಇನ್ನೊಂದು ಅಲ್ಲ ಇದು, ಸರಿನಾ? ಇದು ಬಂದ್ಬಿಟ್ಟು ಇನ್ನೊಂದು ಏನಂದರೆ ನೋಡಿ ಸರ್, ನಿಮಗೆ ನೀರು ಇವಾಗ ನಾರ್ಮಲ್ ಫೋಮ್ ಒಳಗಡೆ ನೀರು ಹಾಕಿದ್ರೆ ಸೀಟೆಲ್ಲ ತೇವ ಆಗ್ಬಿಡುತ್ತೆ. ಇದು ನೋಡಿ, ಇದು ನೀರು ಹಾಕಿದ್ರು ಕೂಡ ಮೇಲಿರುತ್ತೆ, ಆಚೆ ಬಂದ್ಬಿಡುತ್ತೆ ಹೊರತು ಒಳಗಡೆ ಹೋಗಲ್ಲ. ನೀವು ಫ್ಯಾನಲ್ಲಿ ಈ ಬಟ್ಟೆ ಒಣಗಿದ್ರೆ ಸಾಕು ನಿಮಗೆ, ತೇವ ಆಯಿತು ಅಂದರೆ ಈ ಬಟ್ಟೆ ಮಾತ್ರ ತೇವ ಆಗುತ್ತೆ. ಮತ್ತು ಸೋಪ್ ಹಾಕಿ ಫೋಮ್ ಹಾಕಿ ವರ್ಷಕ್ಕೊಂದು ಟೈಮ್ ಸೋಪ್ ಹಾಕಿ ಉಜ್ಜಿದ್ರು ಕೂಡ ಏನಾಗಲ್ಲ, ಅಂಥ ಒಳ್ಳೆ ಕ್ವಾಲಿಟಿ ಫ್ಯಾಬ್ರಿಕ್ ಇದು ಸರ್. ನಮ್ಮಲ್ಲಿ I back chair ಏನು ಹೇಳ್ತೀವಿ, ಹೆಡ್ರೆಸ್ಟ್ ಇರೋ ಚೇರು I back ಬರುತ್ತೆ, ಮತ್ತು ಮೀಡಿಯಮ್ ಬ್ಯಾಕ್ ಚೇರ್ ಅಂತ ಬರುತ್ತೆ. ನಿಮ್ಗೇನು ಅದರಲ್ಲಿ ಹೆಡ್ರೆಸ್ಟ್ ಇರೋದಿಲ್ಲ, ಬಟ್ ನಿಮಗೆ ಆಲ್ಮೋಸ್ಟ್ ಅದರಲ್ಲಿ ಏನಿದೆ ಪ್ರತಿಯೊಂದು ಇರುತ್ತೆ ಇದರಲ್ಲಿ. ಹೆಡ್ರೆಸ್ಟ್ ಮಾತ್ರ ಇರೋದಿಲ್ಲ ಇದರಲ್ಲಿ. ಇದು ಮೀಡಿಯಮ್ ಬ್ಯಾಕ್ ಚೇರು. ಇದರಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ. ಮೀಡಿಯಮ್ ಬ್ಯಾಕಲ್ಲಿ ನಿಮ್ಮ ಕಂಫರ್ಟಿಗೆ ತಕ್ಕನಂಗೆ ಎಷ್ಟು ಥರ ಚೇರ್ ಬೇಕಾದರೂ ನೀವು ಇಟ್ಕೋಬೋದು. ಇದು ಒಂದು ಮೀಡಿಯಮ್ ಬ್ಯಾಕ್ ಚೇರು. ಮತ್ತು ಇನ್ನೊಂದು ನೋಡಿ ಸರ್, ಈಗ ಆಲ್ಮೋಸ್ಟು ಲೇಡೀಸ್ ಎಲ್ಲ ಒಂದು ಒಳ್ಳೊಳ್ಳೆ ಕಂಪ್ನಿಗಳು ಓಪನ್ ಮಾಡ್ತಾರೆ, ಅವ್ರಿಗೆಲ್ಲ ಬಂದ್ಬಿಟ್ಟು ಸ್ವಲ್ಪ ಲುಕ್ಕಾಗಿರಬೇಕು ಆ ಥರ. ಇದರಲ್ಲಿ ನಿಮಗೆ ಬ್ಲ್ಯಾಕು ಸಿಗುತ್ತೆ, ವೈಟು ಸಿಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಂಫರ್ಟಬಲ್ ಆಗಿರುತ್ತೆ. ಇದು ಬಟ್ಟೆಯಲ್ಲೇ ಬಂದ್ಬಿಟ್ಟು ಫೋಮ್ ಮಿಕ್ಸ್ ಆಗಿರುತ್ತೆ, ಸರಿನಾ? ಆವಾಗ ನಿಮಗೆ ಇನ್ನೂ ಸ್ವಲ್ಪ ಕುಷ್ನಿಂಗ್ ಜಾಸ್ತಿ ಬರುತ್ತೆ. ಸರ್, ಈಗ ಅಮೌಂಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನೀವು 5 ಚೇರ್ ತೊಗೋತೀರೋ 10 ಚೇರ್ ತೊಗೋತೀರೋ ಅದಲ್ಲ, ನೀವು ಸ್ವಲ್ಪ ಚೇರ್ಸ್ ತೊಗೊಂಡ್ರು ನಿಮ್ಮ ಕಷ್ಟಪಟ್ಟಿರೋ ದುಡ್ಡಿಂದ ನೀವು ನಮ್ಮ ಹತ್ರ ಬಂದು ತೊಗೋತೀರಾ. ತೊಗೊಳ್ಳೋ ಚೇರ್ಗೆ ವಿತ್ 2 ವರ್ಷ ವಾರಂಟಿ ಅಂತ ಕೊಡ್ತೀವಿ. ಅದ್ರ ಜೊತೆಗೆ ನೀವು ಯಾವ ಥರ ಯೂಸ್ ಮಾಡ್ತೀರೋ ಆ ಥರ ಯೂಸ್ ಮಾಡ್ಕೊಳ್ಳಿ. 2 ವರ್ಷದ ಒಳಗಡೆ ಏನಾದರೂ ತೊಂದರೆ ಆಯಿತು ಅಂದರೆ ನಮ್ಮನ್ನ ಕರೀರಿ, ನಾವು ರಿಪೇರ್ ಮಾಡಿಕೊಡ್ತೀವಿ. ಎರಡನೇದು, ಇದೇ ಚೇರು ನಿಮ್ಗೆ ಗೊತ್ತಿರೋದೇ ಇರೋಂಥದ್ದು ಏನಿಲ್ಲ, ವೀಕ್ಷಕರು ಎಲ್ಲ ಕಡೆ ನೋಡ್ಬಿಟ್ಟೆ ನಮ್ಮ ಹತ್ರ ಬರೋದು. ಬೇಕಾದಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳಿದೆ, ಅಲ್ಲಿ ಹೋಗ್ಬಿಟ್ಟು ಈ ಚೇರ್ ಎಷ್ಟಾಗುತ್ತೆ, ಆ ಚೇರ್ ಎಷ್ಟಾಗುತ್ತೆ, ನಾವು ಕೊಡೋವಂಥ ಸ್ಪೆಸಿಫಿಕೇಷನ್ ಏನೇನಿರುತ್ತೆ ಅದನ್ನು ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನಮ್ಮ ಹತ್ರ ಬಂದು ನೀವು ತೊಗೋಬೋದು. ಎರಡನೇದು, ನಿಮ್ಗೆ ಏನಾದರೂ ಇಲ್ಲೇ ಬಂದು ಕುತ್ಕೊಂಡ್ರು ಸರಿನೇ, ಒಂದು 50 ಚೇರ್, 20 ಚೇರ್, 30 ಚೇರ್ ಬೇಕು ಅಂತ ಹೇಳಿದ್ರೆ ವಿತಿನ್ ಒಂದು 2 ಅವರ್ಸ್ 3 ಅವರ್ಸಲ್ಲಿ ನಾವು ನಿಮಗೆ ಡೆಲಿವರಿ ಕೊಟ್ಬಿಡ್ತೀವಿ. ಎಲ್ಲ ಥರ ಯೂಸ್ ಮಾಡಲಿ. ಇವಾಗ ಮಕ್ಕಳು ಮನೇಲಿ ಓದ್ತಾ ಇರ್ತಾರೆ, ಈ ಥರ ಒಂದು ಚಿಕ್ಕದಾಗಿ ಒಂದು ಚೇರ್ ಕೊಡಿಸ್ಬೋದು ಸ್ಟಡಿ ಟೇಬಲ್ಗೆ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತೀರಾ, ಒಂದು ಸಿಂಗಲ್ ಟೇಬಲು ಒಂದು ಸಿಂಗಲ್ ಚೇರ್ ತೊಗೋಬೋದು. ಈ ಥರ ಇನ್ನೂ ಸ್ವಲ್ಪ ಕ್ವಾಲಿಟಿ ಬೇಕು, ಸ್ವಲ್ಪ ಬ್ಯಾಕ್ ಸಪೋರ್ಟ್ ಬೇಕು, ಅದು ನೀವು ಸ್ವಲ್ಪ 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 ಜಾಸ್ತಿ ಆಗುತ್ತೆ ಅಷ್ಟೇ. ನೀವು ಬರ್ಬೋದು, ಇಲ್ಲಿ ಇಮಿಡಿಯೇಟಾಗಿ ನೀವು ತೊಗೊಂಡು ಹೋಗ್ತಾ ಇರ್ಬೋದು ಸರ್. ಈಗ ಬೇರೆ ಎಲ್ಲೋ ಒಂದು 100 ಚೇರ್ ತೊಗೊಂಡ್ಬಿಟ್ಟಿರ್ತೀರ, ಕ್ವಾಲಿಟಿ ಸರಿ ಇದ್ದಿರಲ್ಲ, ಅವರ ತೊಗೊಂಡ್ಬಿಟ್ಟು ಸರ್ವಿಸ್ ಮಾಡಿಸ್ಬೇಕಾಗಿರುತ್ತೆ, ರಿಪೇರ್ ಸರ್ವಿಸ್ ಬಂದಿಬಿಟ್ಟಿರುತ್ತೆ. ಆ ಟೈಮಲ್ಲಿ ನಮ್ಮನ್ನ ಕರಿತೀರಾ, ನಾವು ಬಂದು ಕಂಪ್ಲೀಟಾಗಿ ಸರ್ವಿಸ್ ಮಾಡಿಕೊಡ್ತೀವಿ. ಅದೇನು ಸರ್ವಿಸ್ ಚಾರ್ಜು ಸ್ವಲ್ಪ ಮಿನಿಮಮ್ ಆಗೇ ಇರುತ್ತೆ. ಪಾರ್ಟ್ಸ್ ಹಾಕಿದ್ರೆ ಪಾರ್ಟ್ಸ್ ಚಾರ್ಜ್ ಎಕ್ಸ್ಟ್ರಾ ಮಾಡ್ತೀವಿ. ಇದನ್ನೆಲ್ಲ ತೊಗೊಂಡು ಆ ಚೇರ್ನ ನಾವು ಯಾವತ್ತು ಮುಟ್ತೀವೋ ಆವತ್ತಿಂದ 1 ಇಯರ್ ವಾರಂಟಿ ನಮ್ಮ ಕಡೆಯಿಂದ ಕೊಡ್ತೀವಿ. ನಮ್ಮ ಚೇರ್ ಥರ ಇನ್ಮೇಲೆ ಅದಕ್ಕೆ ಏನೇನು ಸರ್ವಿಸ್ ಮಾಡಿರ್ತೀವೋ ಆ ಪಾರ್ಟ್ಸ್ಗೆಲ್ಲ 1 ಇಯರ್ ವಾರಂಟಿ ಕೊಟ್ಟಿರ್ತೀವಿ ಸರ್. ಇದು ಪ್ಲಾಸ್ಟಿಕ್ ಬೇಸು, ಸರಿನಾ? ಇಲ್ಲಿ ಅದಕ್ಕೆ ಹಾಕಿರೋದು ಬಂದ್ಬಿಟ್ಟು ನೈಲಾನ್ ಬೇಸು ಇದಕ್ಕೆ, ಸರಿನಾ? ಆದರೆ ನೋಡೋದಕ್ಕೆ ಸೇಮ್ ಇದೆ, ಗೊತ್ತಾಯ್ತಾ? ಬಟ್ ಇದು ಅನ್ಬ್ರೇಕಬಲ್. ಇದು ಕಬ್ಬಣ ಎಷ್ಟು ಆರಾಮಾಗಿ ಮೇಲಿಂದ ಎಸ್ತರು ಏನು ಮಾಡಿದ್ರು ಏನಾಗಲ್ವೋ ಅಷ್ಟೇ ಗಟ್ಟಿ ಇರುತ್ತೆ. ಬಟ್ ನೋಡೋರಿಗೆ ಆ್ಯಪಲ್ ಟು ಆ್ಯಪಲ್ ಕಂಪ್ಯಾರಿಸನ್ ಮಾಡಿದ್ರೆ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಸೊ ನಾನೇನು ಹೇಳ್ತೀನಿ, ನಮ್ಮ ನಂಬರ್ಗೆ ನೀವು ವಾಟ್ಸಪ್ಪು ಅಥವಾ ಕಾಲೋ ಮಾಡಿದ್ರೆ ಎಲ್ಲ ಇಮೇಜಸ್ ಕಳಿಸ್ಕೊಡ್ತೀವಿ. ನಿಮಗೆ ಯಾವ ಮಾಡೆಲ್ ಸೆಲೆಕ್ಟ್ ಆಗುತ್ತೋ ಅದನ್ನು ನಮಗೆ ರಿಟರ್ನ್ ಕಳಿಸ್ಕೊಡಿ. ಕಳಿಸಿದ ತಕ್ಷಣ ನಾವು ಇಮಿಡಿಯೇಟಾಗಿ ನಿಮಗೆ ರೇಟ್ಸ್ ಕೊಡ್ತೀವಿ, ಕ್ವಾಂಟಿಟಿ ಎಷ್ಟಿದೆ ಅಂತ ಕೇಳ್ತೀವಿ, ಕಳಿಸ್ಕೊಡ್ತೀವಿ. ಏನೇನು ಪಾರ್ಟ್ಸ್ ಹಾಕ್ತಾಯಿದ್ದೀವಿ, ಏನೇನು ಯೂಸ್ ಮಾಡ್ತಾಯಿದ್ದೀವಿ, ಯಾವ ಥರ ಕೊಡ್ತಾ ಇದೀವಿ ಅನ್ನೋ ನಾವು ಕ್ಲೀನಾಗಿ ನಿಮಗೆ ಅಚ್ಚುಕಟ್ಟಾಗಿ ಕೊಟ್ಟಿರ್ತೀವಿ ಸರ್.